ಗೌರವಾನ್ವಿತ ರೈತ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಿಂದರೇ, ವೇದಿಕೆ ಮೇಲೆ ಎಲ್ಲ ಊರಿನ ಗಣ್ಯ ಯಜಮಾನರುಗಳೇ, ಹೋರಾಟಗಾರರೇ, ಇಂದಿಗೆ ಒಂದು ಐದಾರು ಐದಾರು ವರ್ಷದ ಹಿಂದೆ ನಾನು ನಿಮ್ಮೂರು ಬಂದಿದೆ, ಮೂರೂರಿಗೂ ಬಂದು ಸಂಘಟನೆ ಮಾಡಬೇಕು ಅಂತ. ಆವಾಗಲೂ ಇದೇ ಥರ ಮಳೆ, ಮಾತಾಡಿ ಹೋಗ್ಬೇಕಾದ್ರೆ ಮಳೆ ಸಿಕ್ಕಾಕೊಂಡು ಅಲ್ಲಿಂದ ಗಾಡೀಲಿ ಬಂದಿದ್ದು ನಾವು. ಆಮೇಲೆ ಒಂದು ಕಾರ್ ತರಿಸ್ಕೊಂಡು ಹಂಗೆ ಗಾಡಿ ಮಳೆನೇ ನಿಲ್ಲಿಲ್ಲ. ಹಾಗಾಗಿ ಸುಮಾರು ವರ್ಷಗಳ ಹಿಂದೆನೇ ನಿಮ್ಮೂರಿಗೆ ಬಂದಿದ್ದು ನಾವು. ಮತ್ತೆ ಒಂದು ಎರಡು ಸತಿ ನಿಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಸ್ಟ್ರೈಕ್ ಮಾಡುವಾಗಲೂ ನಿಮ್ಮ ಯಜಮಾನರುಗಳು, ನೀವುಗಳು ತಾವುಗಳೆಲ್ಲ ಬಂದಿದ್ದೀರಾ. ಏನು ರೈತ ಸಂಘ, ರೈತರು ಅಂದರೆ ಯಾರು? ಬರೀ ಜಮೀನಿನವರೆಲ್ಲ ರೈತರಲ್ಲ, ಕೂಲಿ ಮಾಡೋನು ರೈತನೇ, ಆ ಗುದ್ಲಿ ಮಾಡೋನು ಕಮ್ಮಾರ, ಚಮ್ಮಾರ, ಬಡಿಗ, ಮಣ್ಣು ಮಾಡೋನು, ಮಡಿಕೆ ಮಾಡೋನು, ಕುಡಿಕೆ ಮಾಡೋನು ಎಲ್ಲರೂ ಸೇರಿದ್ರೆ ರೈತ. ನೇಗಿಲಿಲ್ಲದೆ ರೈತನ ಆಗಕ್ಕಾಗಲ್ಲ. ಆ ನೇಗಿಲು ಮಾಡೋನು ಬಡಗಿ, ಮಡಕೆ ಇಲ್ಲದೆ ರೈತ ಆಗಲ್ಲ. ಹಾಗಾಗಿ ರೈತ ಅನ್ನೋ ಪದ ನಮಗೆ ಬರೀ ಜಮೀನಿರೋರು ಅಂತ ಮಾಡ್ಬಿಟ್ಟಿದ್ದಾರೆ. ಎಲ್ಲರೂ ಸೇರೇ ರೈತರು. ಇಲ್ಲಿ ಕೂಲಿ ಕಾರ್ಮಿಕರು ಇದೀವಿ, ರೈತರು ಇದೀವಿ, ಜಮೀನಿರೋರು ಅಲ್ವಾ, ಎಲ್ಲರೂ ಇರ್ಬೇಕು ತಾನೆ. ಎಲ್ಲ ಇದ್ದಾಗಲೇ ಅದು ರೈತ. ಹಾಗಾಗಿ ರೈತ ಅನ್ನೋದನ್ನ ಬೇರೆ ಬೇರೆ ಮಾಡಿ ನಮ್ಮನ್ನ ನಿಮ್ಮನ್ನೆಲ್ಲ ಬೇರೆ ಮಾಡಿ ರಾಜಕಾರಣಿ ಪಕ್ಷಗಳು ಹಾಳು ಮಾಡ್ತಾ ಇದಾವೆ. ಹೀಗಾಗಿ ನಾವೆಲ್ಲರೂ ಒಂದೇ. ಜಮೀನಿದ್ರಲ್ಲಿ ಕೂಲಿ ಮಾಡೋ ಕೂಲಿ ಸಿಗುತ್ತೆ, ನೇಗಿಲು ಮಾಡೋ ನೇಗಿಲು ದುಡ್ಡು ಸಿಗುತ್ತೆ. ಈ ತರ ಒಂದೊಂದಕ್ಕೂ ಒಂದೊಂದಕ್ಕೂ ಲಿಂಕ್ ಇದೆ. ಆಮೇಲೆ ನಾವೆಲ್ಲ ಬೆಳೆದ ಮೇಲೆ ಇಡೀ ದೇಶ ಇದೆ. ಹಾಗಾಗಿ ಎಲ್ಲರೂ ಸಂಘಟಿತರಾಗ್ತಾ ಇದ್ದಾರೆ. ಆದ್ರೆ ರೈತ ಸಂಘಟಿತ ಯಾಕಂದ್ರೆ ನಾವು ಬಹಳಷ್ಟು ಜನಸಂಖ್ಯೆ ಜಾಸ್ತಿ ಇದೀವಿ, ವಿಭಿನ್ನವಾಗಿದ್ದೀವಿ, ವಿಭಿನ್ನವಾಗಿ ಬೆಳೆ ಬೆಳಿತೀವಿ, ಒಂದ್ ಕಡೆ ನಾವಿಲ್ಲ. ಹಾಗಾಗಿ ಸಂಘಟನೆ ಮಾಡೋದು ನಮ್ಮ ಕಂಡು ನಾವೆಲ್ಲ ಒಗ್ಗಟ್ಟಾಯ್ತಲ್ಲ. ನಂಗೆ ದಳವೇ ಬೇಕು, ನಂಗೆ ಕಾಂಗ್ರೆಸ್ಸೇ ಬೇಕು, ನಂಗೆ ಬಿಜೆಪಿ ಬೇಕು ಅಂತೀವಿ ನಾವು. ನಮ್ಮ ಅಣ್ಣ ತಮ್ಮಿಂದ್ರು, ನಮ್ಮ ಮಕ್ಕಳು ಪ್ರತಿ ಅರ್ಧ ಗಂಟೆಗೊಬ್ಬ ಸಾಯ್ತಾರ ದೇಶದಲ್ಲಿ. ಅವ್ರ ಪ್ರಕಾರ ಗಂಟೆಗೊಬ್ಬ ಸಾಯ್ತಾನೆ ಅಂತ ಸುಮ್ ಸುಮ್ಮನೆ ಸಾಯಲ್ಲ, ನ್ಯಾಣ ಹಾಕೊಂಡು. ಇಷ್ಟೆಲ್ಲ ಇದ್ರು ನಾವಿನ್ನು ನಮ್ ಕೈಲಿ ಒಗ್ಗಟ್ಟಕ್ಕಾಗಲ್ಲ, ಒಗ್ಗಟ್ಟಕ್ಕೆ ಆಯ್ತಾ ಇಲ್ಲ. ನಾವು ನಮ್ಗೆ ಮಾಡೋರು ಮೋಸ ಐತೆ. ಬಿಜೆಪಿ, ದಳ, ಕಾಂಗ್ರೆಸ್ ನಮ್ಗೆ ಹಿಡಿದು ತಿಂದು ಅಳ್ಳಾಡ್ ಓಟ್ ಹಾಕಿ ನೋಡಿ. ಇಲ್ಲಿ ಬಂದು ನಾವು ರಾಜಕೀಯ ಮಾಡಲ್ಲ, ನಾ ಇಂಥವ್ರಿಗೆ ಓಟ್ ಹಾಕಿ ಅಂತ ಹೇಳ. ಓಟು ನಿಮ್ ಇಷ್ಟ ಬಂದವ್ರಿಗೆ ಹಾಕಿ. ಹಾಕಿದ್ಮೇಲೆ ನಾವೆಲ್ಲ ಒಂದಾಗಬೇಕು. ಹಾಕಿದ್ಮೇಲೆ ಅವರೆಲ್ಲ ಒಬ್ಬ ಮುಖ್ಯಮಂತ್ರಿ ಮಾಡ್ಕತ್ತಾರಲ್ವಾ, ಅವ್ನು ಕಾಂಗ್ರೆಸ್ನವನ ಬಿ, ನಾವು ಹಂಗೆ ಎಲ್ಲ ಒಟ್ಟಾಗಬೇಕು. ಹಾಗಾಗಿ ಇವತ್ತೇನಾಗಿದೆ, ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ನಿಮ್ನೆಲ್ಲ ಒಕ್ಲೇಸ್ಬೇಕು. ವೈಲ್ಡ್ ಲೈಫ್ ಆದ್ಮೇಲೆ ನಿಮ್ಮ ಹತ್ರ ದನಗಳಿಲ್ಲ ಗೊತ್ತಾ ನಿಮ್ಗೆ?
ದಾನ ಇಲ್ಲ ಸರ್,
ಒಬ್ಬೊಬ್ಬರು ಮನೇಲಿ ನೂರ್ ನೂರು ಇನ್ನಿನ್ನೂರು ದನಗಳಿದ್ದು ಅದ್ರಲ್ಲಿ ಹುಲಿ ಒಂದ್ ತಿನ್ಕೊಂಡ್ರು ನಮ್ಮಲ್ಲಿ ಲೆಕ್ಕ ಇಲ್ಲ.
ಲೆಕ್ಕ ಇರ್ಲಿಲ್ಲ.
ಹುಲಿ ನಮ್ಮಾಗ ಪೆಟ್ಟಿ ಬೀಗ ಹಾಕೊಳ್ಳಲ್ಲ, ಮಾರ್ಬಿಟ್ಟು ಅದು ಅದು ಹೊಟ್ಟೆ ತುಂಬಿದ್ರೆ ಇನ್ ಮೂರ್ ದಿನ ತಿನ್ನೋದೇ ಇಲ್ಲ ಅದು, ಅಲ್ವಾ? ಹಂಗಿದ್ದು ಮರ ಮಂಡಿ ಎಲ್ಲ ಚೆನ್ನಾಗಿದ್ದು, ಮಳೆ ಆಯ್ತಿತ್ತು, ಸುಭಿಕ್ಷವಾಗಿದ್ದು ನಾವು. ಯಾವಾಗ ಇವ್ರು ಎಂಟ್ರಾದ್ರು ತೇಗದ ಮರಕ್ಕೆ ಬೆಂಕಿ ಹಾಕ್ಬಿಟ್ಟು ಬೆಂಕಿ ಕಾಯ್ತ ಜನ ನಾವು.
ಹಾ,
ನಮ್ಗೆ ಗೊತ್ತಿಲ್ಲ ವ್ಯಾಲ್ಯೂ ಅದರದು.
ನಾವು ಕಾದಾವಿ ಸರ್.
ಇವತ್ತು ಅದಕ್ಕೆ ವ್ಯಾಲ್ಯೂ ತೋರ್ಸ್ಕೊಟ್ರು, ನಮ್ಮ ಕಳ್ತನ ದಾರಿ ತೋರ್ಸ್ಕೊಟ್ರು, ಇದ್ರ ದುಡ್ಡು ಮಾಡಬಹುದು ಅಂತ ತೋರ್ಸ್ಕೊಟ್ರು.
ಹಾ,
ಎಷ್ಟು ಜನ ಮನೆ ತೇಗದ ಮರ ಇದಾವಪ್ಪ ನಮ್ಮ ಮನೆಗಳಲ್ಲಿ, ಕುರ್ಚಿ ಬೆಂಚ್ಗಳು
ಯಾರ್ದು ಇಲ್ಲ.
ಅವ್ರ ಮನೇಲಿ ಎಷ್ಟಿದಾವು? ಯಾಕೆ ಅವ್ರ ಮನೇಲಿ ಇರ್ಬೇಕು? ಅವ್ರ ಮೇಲೆ ಕೇಸ್ ಹಾಕಕ್ಕಾಗಲ್ಲ. ನಿನ್ ಮನೆ ಫಾರೆಸ್ಟ್ ಆಫೀಸ್ ಮನೆ ಯಾಕೆ ತೆಗೆದ ಮರ ಇದಾವ? ತೆಗೆದ ಮರದ ಕುರ್ಚಿ, ತೆಗೆದ ಮರದ ಮಂಚದ ಮನೆ ಕಣವ ನಾವು ಪರ್ಸೆಂಟ್. ಆಗ ಸಂಬಳ ಅವೆಲ್ಲರೂ ನಾಲ್ಕಾಣಿ ಎಂಟಾಣಿ ಸಂಬಳ ಅವ್ರಿಗೆ. ಇವತ್ತು ಅವರೆಲ್ಲ ನೀವು ಸಾವಿರ ಪಟ್ಟು ಹೆಚ್ಚದ, ನಮ್ದು ಮೂವತ್ತು ಪಟ್ಟು ಹೆಚ್ಚದ. ನಮ್ಮ ನೂರು ಪಟ್ಟಾಗಿರೋ ಭತ್ತಕ್ಕೆ ಏಳು ಸಾವಿರ ರೂಪಾಯಿ ಆಯಿತು, ರಾಗಿ ಹತ್ತು ಹದಿನೈದು ಸಾವಿರ ರೂಪಾಯಿ ಆಗಬೇಕಾಗಿತ್ತು. ನೋಡಿ ಎಷ್ಟು ಮೋಸ ಆಗ್ತದೆ. ಅವತ್ತು ಮೂವತ್ತು ಕೋಟಿ ಅಷ್ಟು ಜನಕ್ಕೂ ನಾವು ಅನ್ನ ಹಾಕ್ತಾ ಇದೀವಿ. ಯಾರು ಹೇಳಿ?
ರೈತರು.
ನಾವು ಅಂತ ಹೇಳಿ ಯಾರು?
ನಾವು.
ನೀವೇ ತಾನೇ. ನಾವು ಅನ್ನ ಹಾಕ್ತಾ ಇರೋರು. ಹಾಗಂದ್ರೆ ಅವ್ರ ಕೋಪತ್ತ ಹಾಗಂದ್ಬಿಟ್ರೆ ಅವ್ರಿಗೆ ನಾವು ದುಡ್ಡು ಕೊಡ ದುಡ್ಡು ಮಡಿಕೊಳ್ಳಿ ನೀವು, ಫಾರೆಸ್ಟ್ ಇಲಾಖೆಯವರು ದುಡ್ಡು ಮಡಿಕೊಳ್ಳಿ ನೀವು, ನಮ್ಗೆ ಕೊಡಬೇಡಿ, ನಮ್ದು ಅನ್ನ ತಕೋಬೇಡಿ ಅಕ್ಕಿನ ನೀವು. ಏನ್ ತಿನ್ನಕದ್ದು? ನಿಮ್ ಫಾರೆಸ್ಟ್ ಬೇಡ, ನಿಮ್ ದಂಡಕ್ಕೆ ನಾವು ಬರ ನಾವು ಬದುಕ್ ಬದುಕ್ಬೋದಲ್ಲ ನಾವು. ನೀವ್ ಯಾರು ಬೇಡಿ, ಫಾರೆಸ್ಟ್ ಇಲಾಖೆಯವರೇ ಬೇಡಿ, ಪೊಲೀಸ್ ಇಲಾಖೆನ. ಪೊಲೀಸ್ ಇಲಾಖೆ ಹಿಂದೆ ಇತ್ತ ಯಜಮಾನಗಳ ತೀರ್ಮಾನ ಮಾಡ್ಕತಿಲ್ವಾ? ಎಷ್ಟ್ ಕೇಸ್ ಇತ್ತು ಆಗ, ಎಷ್ಟ್ ಕೇಸ್, ಎಷ್ಟ್ ಕೋರ್ಟ್ ಇತ್ತು? ಇವತ್ತು ಅಜ್ಜಜ್ಜಿಗೂ ಕೋರ್ಟ್ ಅವ, ಎಲ್ಲಿತ್ತು ಕೋರ್ಟು? ಊರಲ್ಲೇ ಕೂತ್ಕೊಂಡು ತೀರ್ಮಾನ ಮಾಡ್ಕತಿಲ್ವ ನಾವು? ಆ ನೀವ್ ಯಾರೇ ಇಲ್ದರು ಬದುಕ್ಬೋದು, ಆದ್ರೆ ನಾವ್ ಇಲ್ದೇ ಅಂದ್ರೆ ಯಾರು ಬದುಕಕ್ಕಾಗಲ್ಲ.
ಯಾರು ಬದುಕು.
ಅದು ನಾವ್ ಹೆಮ್ಮೆಯಿಂದ ಹೇಳ್ಬೇಕು, ನಾವ್ ಇದ್ದಕ್ಕೆ ಅವರೆಲ್ಲ ಇವತ್ತು. ಇವನ್ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಯಾರಿಗೋಸ್ಕರ? ನಾವಿದ್ದಕ್ಕೆ. ನಾವು ಬೆಳೆ ಬೆಳೆದ ಕಷ್ಟಪಟ್ಟು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತೀವಿ, ನಮಗ್ ಗೌರವ ಇಲ್ಲ, ಗೌರವ ಕೊಡ್ತಾ ಇಲ್ಲ, ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ, ಈ ದೇಶಕ್ಕೆ ಅನ್ನ ಹಾಕ್ತಾ ಇದೀವಿ. ಅದೆಲ್ಲ ಅನ್ನ ದೇ ಬರೀ ಮನುಷ್ಯರಿಗೆಲ್ಲ ನೀವು ರಾಗಿ ಬಿತ್ತಾಗ ಅಲ್ಲಿ ಇರುಗಳು ಬರ್ತವ, ಇಲಿಗಳು ಬರ್ತವ, ಅದ್ ಬೆಳೆದ ಮೇಲೆ ಈ ಮೊಲಮರಗಳು ಬರ್ತವ ತಿನ್ನಕ, ಅದಾದ್ಮೇಲೆ ಇನ್ನೇನೋ ಬತ್ತ, ಬೆಳೆದ ಮೇಲೆ ಹಕ್ಕಿ ಪಕ್ಷಿಗಳು ಬರ್ತವ, ಅದಾದ್ಮೇಲೆ ಯಾರ್ಯಾರು ಕೊಡ್ಬೇಕೋ ಕೊಟ್ಟಾರದಲ್ಲಿ ಕೊಡ್ತೀವಿ. ದಾಸಯನ್ಗ ಬಡ ಇದು ಸಣ್ಣ ಕ್ರಿಮಿ ಕೀಟದಿಂದ ಹಿಡಿದು ಇರುವೆಯಿಂದ ಹಿಡಿದು ಎಲ್ಲರಿಗೂ ಕೊಟ್ಕೊಂಡ್ ಬರ್ತೀವಿ ನಾವು. ಆದ್ರೆ ಇವತ್ತು ಗೌರವ ರೈತರಿಗಿಲ್ಲ. ನಮ್ಮಿಂದ ಎಲ್ಲ ಪ್ರಾಣಿ ಪಕ್ಷಿಗಳು ಬರ್ತವ. ಭಗವಂತನ ಬಿಟ್ರೆ ಎರಡನೇ ನಾವು. ಅದಕ್ಕೆ ನಮ್ಗೆ ಅಷ್ಟು ತಾಳ್ಮೆ ಇರೋದು. ಇಷ್ಟೊತ್ತಿಗೆ ಅಲ್ಲೋಲ್ ಕಲ್ ನಮ್.
ಹೇಳ್ತಾರೆ. ಯಾಕೆಂದ್ರೆ ಈಗಾಗಲೇ ಬಿಸಿಲು ಕೂತಿದ್ದೀವಿ ತಾವೆಲ್ಲರೂ, ಮತ್ತೆ ಸಮಯ ಬೇರೆ ಆಗ್ತಾ ಇದೆ. ಆ ಇದರಿಂದ ರೈತ ಸಂಘಟನೆಗೆ ತಾವೆಲ್ಲ ತೊಡಗಿಕೊಳ್ತಾ ಇರೋದು ಬಹಳ ಸಂತೋಷದ ವಿಷಯ ಆಗಿದೆ. ಮುಖ್ಯವಾಗಿ ಸಂಘಟನೆ ಸೇರಬೇಕಾಗಿದ್ರೆ ಪ್ರತಿಯೊಬ್ಬರು ಈ ಸಂಘದಲ್ಲಿ ಯಾವ ವಿಧವಾದ ಆಸೆ ಆಕಾಂಕ್ಷೆಗಳಿಗೆ ಎಲ್ಲರೂ ಅಧ್ಯಕ್ಷರೇ, ಎಲ್ಲರೂ ಉಪಾಧ್ಯಕ್ಷರೇ, ಎಲ್ಲರೂ ಕಾರ್ಯದರ್ಶಿಗಳೇ. ಅಂದರೆ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಂತ ಸಾಮೂಹಿಕವಾಗಿ ಎಲ್ಲರೂ ಅಧ್ಯಕ್ಷರೇ. ಮುಂದಕ್ಕೆ ಇವತ್ತು ಒಂದಿನಕ್ಕೆ ನಿಮ್ಗೆ ಅರ್ಥವಾಗಲ್ಲ, ಹೋಗ್ತಾ ಹೋಗ್ತಾ ಈ ಸಭೆ ಬಗ್ಗೆ, ಇದರ ಆಕಾಂಕ್ಷೆ ಬಗ್ಗೆ, ಇದರ ಅಭಿಪ್ರಾಯದ ಬಗ್ಗೆ ನಿಮಗೆ ಅರ್ಥವಾಗುತ್ತೆ. ಆ ಇದರಿಂದ ಈ ಸಂಘಟನೆಯನ್ನ ಇದೇ ರೀತಿ ಎಲ್ಲ.